Hi hello, welcome to my YouTube channel. Friends, ಇವತ್ತು ನಾನು ಒಂದು ರೆಸಿಪಿನ ತೋರಿಸ್ಕೊಡ್ತೀನಿ. ಅದು ಏನಪ್ಪ ಅಂತಂದರೆ, ಇದು ಭಾಳ ಜನರ ಒಂದು ಬೇಡಿಕೆ ಆಗಿತ್ತು, ವಿಡಿಯೋ ಮಾಡಿ ವಿಡಿಯೋ ಮಾಡಿ, ಜೋಳದ ಮುದ್ದೆ ವಿಡಿಯೋ ಮಾಡಿ ಅಂತಂದ್ಬಿಟ್ಟು ತುಂಬ ಜನಗಳು ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾನಿವತ್ತು ಜೋಳದ ಮುದ್ದೆನ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಬನ್ನಿ, ಆ ಜೋಳದ ಮುದ್ದೆ ಜೊತೆಗೆ ಅಲಸಂದೆ ಕಾಳು ಹಾಕಿಬಿಟ್ಟು ಉದ್ಕಕ್ಕೆ ಉಚ್ಚಿಬಿಟ್ಟು ಉದ್ಕ ಮಾಡಿರೋದು, ಮತ್ತು ಅಲಸಂದೆ ಕಾಳು ಸೈಡಲ್ಲಿ ಅಲಸಂದೆ ಕಾಳನ್ನು ತಿನ್ನೋದು ನೋಡ್ತಾ ಇರ್ಬೋದು. ಈ ಥರ ಒಂದು ಟೇಸ್ಟಿ ಟೇಸ್ಟಿ ಮುದ್ದೆ ಜೊತೆಗೆ ಕೆಲವೊಬ್ಬರು ಜಾಸ್ತಿ ಜನ ಹೇಳ್ತಾರೆ ಇದಕ್ಕೆಲ್ಲ ಉಪ್ಸಾರು ಅಂತ, ಬಟ್ ನಾವು ಹೇಳ್ತೀವಿ ಉದಕ ಮುದ್ದೆ ಅಂತಂದ್ಬಿಟ್ಟು. ಬನ್ನಿ, ಇವತ್ತು ಇದು ಯಾವ ಥರ ಮಾಡೋದು ರೆಸಿಪಿಯನ್ನು ತೋರಿಸ್ಕೊಡ್ತೀನಿ. ಓನ್ಲಿ ಮುದ್ದೆ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ನೀರು ಕಾಯಿಸ್ಲಿಕ್ಕೆ ಮೊದಲು ಇಡಬೇಕು. ಯಾವಾಗಲೂ ನೀರು ಕಾಯ್ತಾ ಕಾಯ್ತಾ ಸೈಡಲ್ಲಿ ಇದು ಹಿಟ್ಟು ಕಲಿಸ್ಕೋಬೇಕು. ಅದೇ ಜೋಳದ ಹಿಟ್ಟು ಕಲಿಸ್ಕೊಂಡು ಈ ಥರ ಒಂದು ಹದಕ್ಕೆ ಕಲಿಸ್ಕೋಬೇಕು. ಯಾವಾಗ್ಲೂ ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳು ಇರಬಾರ್ದು. ತೆಳುವಿದ್ರೆ ಏನಾಗುತ್ತಪ್ಪ ಅಂದರೆ ಮುದ್ದೆಲಿ ಗಂಟಾಗುತ್ತೆ. ಅದಕ್ಕೋಸ್ಕರ ಈ ಥರ ಸ್ವಲ್ಪ ಮಂದ ಅನ್ನೋಂಗೆ ಈ ಥರ ಇರಬೇಕು. ನೋಡಿದ್ರೆ ಅಲ್ವಾ, ದೋಸೆ ಹಿಟ್ಟನ್ನು ಹದಕ್ಕೆ ಇರಬೇಕು. ಸೈಡಲ್ಲಿ ಇವಾಗ ನಾನು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ. ಉಪ್ಪಿಟ್ಟು ರವೆ ಏನಕ್ಕಪ್ಪ ಅಂತಂದರೆ, ಅದನ್ನೇ ಹೇಳಿದ್ನಲ್ವ, ಗಂಟಾಗೋದಿಲ್ಲ ಅಂತಂದ್ಬಿಟ್ಟು. ಯಾಕಂದರೆ ಜೋಳದ ಹಿಟ್ಟು ತುಂಬ ನೈಸಾಗಿರುತ್ತೆ, ಅದಕ್ಕೋಸ್ಕರ ಉಪ್ಪಿಟ್ಟು ರವೆ ಹಾಕ್ತೀನಿ. ಅದು ಸ್ಕಿಪ್ಪು ಮಾಡಿದರೆ ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಳ್ಳುಪ್ಪು. ನೀರು ಕುದೀತಾ ಬಂತು, ನೋಡ್ತಾ ಇರ್ಬೋದು. ಇವಾಗ ನಾನು ಉಪ್ಪಿಟ್ಟು ರವೆ ಹಾಕ್ತಾಯಿದ್ದೀನಿ. ಉಪ್ಪಿಟ್ಟು ರವೆ ಇಲ್ಲಾಂದರೂ ಪರವಾಗಿಲ್ಲ, ನೀವು ಡೈರೆಕ್ಟಾಗಿ ಜೋಳದ ಹಿಟ್ಟು ಏನು ಕಲಸಿರ್ತೀವಲ್ವ ಅದನ್ನೇ ಡೈರೆಕ್ಟಾಗಿ ಹಾಕ್ಕೋಬೋದು, ಏನೂ ಅಡ್ಡಿ ಇಲ್ಲ. ನಾನು ಗಂಟಾಗುತ್ತೆ ಅನ್ನೋ ಕಾರಣಕ್ಕೆ ನಾನು ಉಪ್ಪಿಟ್ಟು ರವೆನ ಆ್ಯಡ್ ಮಾಡ್ಕೊತ ಇದ್ದೀನಿ. ಇದು ಸ್ವಲ್ಪ ಬೆಂದ ನಂತರ ಆಮೇಲೆ ನಾವು ಒಂದೇ ಒಂದು ಸ್ವಲ್ಪ ಒಂದು ಕುದಿ ಬಂತು ಅಂದರೆ ಆಯಿತು, ಇದು ಬೆಂದಂಗೆ. ಟೈಮೇನು ತೊಗೊಳ್ಳೋದಿಲ್ಲ ಇದಕ್ಕೆ. ನೋಡ್ತಾ ಇರ್ಬೋದು, ಇದು ಕುದಿ ಬಂತು. ಇವಾಗ ನಾವು ಹಿಟ್ಟು ಕಲಸಿ ಇರ್ತೀವಲ್ವ, ಅದನ್ನು ಇವಾಗ ನಾನು ಇದರಲ್ಲಿ ಒಳಗಡೆ ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಿ ಅಲ್ವಾ, ಜಾಸ್ತಿ ಕೈ ಆಡ್ತಾನೆ ಇರಬೇಕು, ಯಾಕಪ್ಪ ಅಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಿಟ್ಟು ಹಾಕಿದ ನಂತರ ಸ್ವಲ್ಪ ಕೈ ಆಡಬೇಕು. ಅದಾದ ನಂತರ ಪಾತ್ರೆಯಲ್ಲಿ ಇನ್ನೂ ಹಿಟ್ಟು ಮಿಕ್ಕಿರುತ್ತೆ ಅಲ್ವಾ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಕೈ ಆಡಿಸಿ ಹಾಕಬೇಕಾಗತ್ತೆ. ನೋಡ್ತಾ ಇರ್ಬೋದು, ಈ ಥರ ಹಾಕಿ ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಪೂರ್ತಿ ಕುದಿಬೇಕು. ಕುದ್ದ ನಂತರ ಆಮೇಲೆ ತೋರಿಸ್ತೀನಿ ಯಾವ ಥರ ಮುದ್ದೆ ಮಾಡೋದು ಅಂತಂದ್ಬಿಟ್ಟು. ನೋಡ್ತಾ ಇರ್ಬೋದು, ಇದು ಅರ್ಧ ಮುದ್ದೆ ಆದಂಗೆ ಇನ್ನೂ ಅರ್ಧ ಬಾಕಿ ಇದೆ. ಒಂದು ಪ್ಲೇಟನ್ನು ಮುಚ್ಚಿಬಿಟ್ರೆ ಇದು ಚೆನ್ನಾಗಿ ಪಳಪಳ ಅಂತ ಕುದಿಯುತ್ತೆ. ಬನ್ನಿ, ಅದು ಕುದಿಯುತ್ತೆ. ಅದು ತುಂಬ ಟೇಸ್ಟ್ ಆಗುತ್ತೆ ಮುದ್ದೆ ಮಾತ್ರ. ನಾವು ಡೈಲಿ ಅಂದರೆ ಡೈಲಿ ಮಾಡಲ್ಲ, 3-2 ಡೇಸ್ಗೆ ಒಂದ್ಸಲಿ ನಾವು ಮಾಡ್ತೀವಿ. ಒಂದು ಪ್ಲೇಟನ್ನು ಮುಚ್ಚಿಬಿಟ್ರೆ ಆವಾಗ ಬೇಗನೂ ಕುದಿಯುತ್ತೆ. ನೋಡ್ತಾ ಇರ್ಬೋದು, ಈ ಥರ ಕುದಿ ಬಂತು. ನೋಡ್ತಾ ಇರ್ಬೋದು, ಈ ಥರ ಕುದಿ ಬಂದರೆ ಮುದ್ದೆ ಆದಂಗೆ. ಇವಾಗ ಏನು ಒಣ ಹಿಟ್ಟಿರುತ್ತೆ ಅಲ್ವ, ಜೋಳದ ಹಿಟ್ಟು, ಅದನ್ನು ಹಾಕಿ ಕೂಡಿಸ್ಬೇಕಾಗತ್ತೆ.
ನೋಡ್ತಾ ಇರ್ಬೋದು, ಈ ಥರ ನಾವು ಫಸ್ಟು ಸ್ವಲ್ಪ ಹಾಕ್ಕೊಂಡು ನಾವು ಮುದ್ದೆನ ಕೂಡಿಸ್ಬೇಕಾಗುತ್ತೆ. ಜಾಸ್ತಿ ಗಟ್ಟಿ ಬೇಡ ಫ್ರೆಂಡ್ಸ್, ಗಟ್ಟಿ ಆದರೆ ಅಷ್ಟೊಂದು ನಮಗೆ ಟೇಸ್ಟ್ ಕೊಡಲ್ಲ. ಟೇಸ್ಟ್ ಅನ್ನೋದಕ್ಕಿಂತ ಊಟ ಮಾಡೋಕ್ಕೆ ಮನಸ್ಸು ಬರಲ್ಲ. ಸ್ವಲ್ಪ ತೆಳು ಅನ್ನಂಗೆ ಇರಬೇಕು ಮುದ್ದೆ, ಆವಾಗ ಮಾತ್ರ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದೀನಿ, ಕೂಡ್ಸೋದಕ್ಕೆ ಗಾವಾಗ್ತಿಲ್ಲ, ಅಷ್ಟೇನಿಲ್ಲ. ಟ್ರೈ ಮಾಡ್ತೀನಿ, ಒಂದೇ ಕೈಲೇ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗಿ ಸೌಟಿಂದನೂ ಈ ಥರ ಮಾಡಬೇಕು ಫ್ರೆಂಡ್ಸ್ ಯಾವಾಗ್ಲೂ. ನೋಡ್ತಾ ಇರ್ಬೋದು, ಕೈಯಾಡ್ತಾ ಕೈಯಾಡ್ತಾ ಈ ಥರ ಬರುತ್ತೆ. ಇನ್ನೂ ಹಿಟ್ಟು ಬೇಕಾಗುತ್ತೆ ಇದಕ್ಕೆ, ಇನ್ನೂ ಸ್ವಲ್ಪ ಹಿಟ್ಟು ಹಾಕೋಣ. ತುಂಬ ಈಸಿ ಫ್ರೆಂಡ್ಸು, ತುಂಬ ಕಷ್ಟ ಅಂತ ಏನಿಲ್ಲ. ಆರಾಮಾಗಿ ಮುದ್ದೆ ಮಾಡೋ ಮೆಥಡಲ್ಲಿ ಆರಾಮಾಗಿ ಕಲಿಬೋದು. ಒಬ್ಬೊಬ್ಬರು ನೀರು ಕುದಿಸ್ಬಿಟ್ಟು ಅದೇ ಒಣ ಹಿಟ್ಟು ಹಾಕಿಬಿಟ್ಟು ಕೂಡ್ಸಿಕ್ತಾರೆ, ಅಷ್ಟೊಂದು ಟೇಸ್ಟ್ ಬರಲ್ಲ ಅಂದ್ಕೊಂಡಿನಿ. ಇದು ಮಾತ್ರ ಸಖತ್ತಾಗಿ ಬರುತ್ತೆ, ಸಖತ್ತಾಗಿ ಬೇಯುತ್ತೆ. ನೋಡ್ತಾ ಇರ್ಬೋದು, ಜೋಳದ ಮುದ್ದೆ ಮಾಡೋದು ಎಷ್ಟು ಸಿಂಪಲ್ ಅಂತ ಹೇಳ್ತಾ ತುಂಬ ಜನ ಕೇಳ್ತಾಯಿದ್ರು, ವರ್ಷದಿಂದನೂ ಕೇಳ್ತಾಯಿದ್ರು ಜೋಳದ ಮುದ್ದೆ ರೆಸಿಪಿ ಮಾಡಿ ಹಾಕಿ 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 ಅಂತ. ಬಟ್ ನಾನೇ ಶೇರ್ ಮಾಡ್ಕೊಳಕ್ಕೆ ಸ್ವಲ್ಪ ಮುಜುಗರ ಪಟ್ಟೆ, ಅಷ್ಟೇ ಏನಿಲ್ಲ. ಇವಾಗ ಮಾಡೋಣ ಅಂದ್ಕೊಂಡ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಸ್ತೀನಿ ಫ್ರೆಂಡ್ಸ್. ಸ್ವಲ್ಪ ಹಿಟ್ಟು, ಒಣ ಹಿಟ್ಟು ಇರುತ್ತೆ ಅಲ್ವಾ, ಅದಷ್ಟು ಹಳ್ಕೋಬೇಕು. ಹಳ್ಕೊಂಡ ನಂತರ
ನೋಡ್ತಾ ಇರ್ಬೋದು, ಇವಾಗೆಲ್ಲ ಹಳ್ಕೊಂಡಿದೆ ತುಂಬ. ಇವಾಗ ಪ್ಲೇಟಿಗೆ ಡೈರೆಕ್ಟಾಗಿ ಪ್ಲೇಟಿಗೆ ಹಾಕ್ತೀನಿ. ನೋಡ್ತಾ ಇರ್ಬೋದು, ಎಷ್ಟು ತೆಳು ಅಂದರೆ ಇಷ್ಟು ತೆಳುವಿದ್ರೆ ಆರಾಮಾಗಿ ಸಾಕಾಗುತ್ತೆ. ಇದೇ ನಾವು ಮಾಡೋವಂಥ ಮನೆಯಲ್ಲಿ ಮುದ್ದೆ. ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಹಾರಿದರೆ ಹೆಂಗೆ ಬರುತ್ತಂದರೆ, ಚಾಕು ತಗೊಂಡು ಕಟ್ ಮಾಡಬೇಕು ಫ್ರೆಂಡ್ಸ್, ಆ ಥರ ಬರುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ನೋಡ್ತಾ ಇರ್ಬೋದು, ಸೈಡಲ್ಲಿ ಉದ್ಕ ಅಲಸಂದಿ ಕಾಳು ಹಾಕ್ಬಿಟ್ಟು ಉದ್ಕ ಮಾಡಿರೋದು ನೋಡ್ತಾ ಇರ್ಬೋದು. ಅಲಸಂದಿ ಕಾಳಲ್ಲಿ ಬರೋವಂಥ ಕಟ್ಟನ್ನು ನಾವು ತೆಗೆದ್ಬಿಟ್ಟು ಅದು ಮುದ್ದೆ ಜೊತೆಗೆ ಮಾಡ್ಕೊಂಡು ಊಟ ಮಾಡೋದು. ಬನ್ನಿ ಫ್ರೆಂಡ್ಸ್, ತುಂಬ ರುಚಿಕರವಾದ ಮುದ್ದೆ ಉದಕ ಅಲಸಂದಿ ಕಾಳು ಸೈಡಲ್ಲಿ. ಇದು ರೆಸಿಪಿ ನಿಮಗೆ ಇಷ್ಟ ಆಯ್ತಂದರೆ ಒಂದು ಲೈಕ್, ಕಮೆಂಟ್, ಹಾಗೆ ಯಾರಿಗೆಲ್ಲ ಇಷ್ಟ ಆಯ್ತಂದರೆ ಶೇರ್ ಮಾಡಿ, ಅವರು ನೋಡಿ ಕಲೀಲಿ.